ಅಯ್ಯೋ ಅಯ್ಯೋ, ತೋಟಗಾಲಿ ಇಂಥ ಕೆಲಸ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ ಕಣವ. ಬುದ್ಧಿ ಕಲೀಲಿ ಅಂದ್ಬಿಟ್ಟು ಒಂದು ಮಾತು ಬೋದ್ರೆ ಈ ಕೆಲಸ ಮಾಡ್ಕೊಂಡ್ಲಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಬಂದು ಕಾಲು ಹಿಡ್ಕೊಂಡ್ಲು ಕನಕ. ಕಾಲು ಹಿಡ್ಕೊಂಡು ಏನು ಮಾಡ್ರು ಕಾಲು ಬಿಡ್ನಿಲ್ಲ ಅತ್ತೆ, ಇದೊಂದ್ಸತಿ ಸಂಸ್ಬಿಡಿ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತೀನಿ ಅಂತ ಅಂದ್ಲು. ಒಂದೇ ಸತಿ ಸಂಸಿದ್ರೆ ತಿರ್ಗಾ ಅದೇ ಪ್ರಕಾರ ಮಾಡ್ತಾಳೆ. ಹೊಸ ಸತಿ ಹೊಸ ದಿವಸ ಬುದ್ಧಿ ಕಲೀಲಿ ಅಂದ್ಬಿಟ್ಟು ನಾನುವೇ ಹೊಸಿ ಕಠಿಣವಾಗಿ ನಡ್ಕೊಬಿಟ್ಟೆ ಕಣವು. ಇವತ್ತು ನನ್ನ ಸೊಸೆ ಎರಡು ಮಕ್ಕಳನ್ನ ಬಿಟ್ಬಿಟ್ಟು ಅವಳನ್ನ ಹೊಂಟೋದ್ಲು. ಇವತ್ತು ಮಕ್ಕಳು ಪರಿಸ್ಥಿತಿ ಮುಂದಕ್ಕೆ ಇನ್ನೇನಕ್ಕ ಇನ್ನೇನಕ್ಕ. ಅವಳ ತೊಡಗಲ್ ಮುಂಡೆ, ಅವಳ ಜನ್ಮಕ್ಕೆ ಬೆಂಕಿ ಅಕ್ಕ. ಯಾವ ಕೆಲಸ ಮಾಡ್ಕೊಂಡು ಇವತ್ತು ಮಕ್ಕಳನ್ನ ತಬ್ಲು ಮಕ್ಕಳು ಮಾರ್ಬಿಟ್ಟು ಹೋದ್ಲಲ್ಲ. ಅಯ್ಯೋ ಅವ್ವ, ಅಯ್ಯೋ ಎಂಥ ಕೆಲಸವ ಮಾಡಿಬಿಟ್ಟು ಹೋದ್ಲವ್ವ. ಅಯ್ಯೋ ತೊಡಗಾಲಿ, ಆ ಮಕ್ಕಳನ್ನ ಯಾರೇ ನೋಡಿದ್ರೆ ಹೊಟ್ಟೆ ಉರಿ ನಿಲ್ವಾ? ಎರಡು ಮಕ್ಕಳನ್ನ ನೋಡಿದ್ರು ಹೊಟ್ಟೆ ಉರಿ ನಿಲ್ವವ್ವ ತೊಡಗಾಲ್ ಮುಂಡ್ಗೆ. ಅಳ್ತಾ ಬೇರೆ ಕುತ್ಕೊಳ್ಳಿ, ಹೋದ್ರು ಹೋಯ್ತಲ್ಲ ಸುಮ್ಕಿರಿ. ಯಾಕತ್ತೀರಿ? ಯಾಕೆ ನಿಮ್ಗತ್ತಿ ನೀನು? ಅಳ್ಬೇಡ ಕಣೆ, ಅಳ್ಬೇಡ. ಚಿಂದಂತ ಮಕ್ಕಳ ದೇವ್ರು ಕೊಟ್ಟಿತ್ತಲ್ಲ. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಪಾಪ ಕೊಡಬಾರ್ದು ಅನ್ವಾಸ್ಪಟ್ಟೆ ನಡಿಪದ ದೇವ್ರಿಗೆ ಅರ್ಕೆ ಕಟ್ಕೊಂಡು ಎಷ್ಟೆಲ್ಲ ಇದು ಮಾಡ್ತಾರೆ ಅಂಥದ್ರಲ್ಲಿ ಕಾಡ್ನಿಲ್ಲ ಬೆಣ್ಣಿಲ್ಲ ದೇವರು ಅವಳಿ ಮಕ್ಳ ಕೊಟ್ರೆ ಹೆಣ್ಮಕ್ಳ ಮಕ್ಕಳು ಮಕ್ಕಳೇ ನೋಡಿ ನೀವಲ್ಲ ತೊಡಗಲಿ. ಅಲ್ಲ ಸರಿ ಬೊಯ್ದನೆಯ ಮುದ್ದು ಸರ, ಒಂದು ತಿಂಗಳು ಮಗಿನ ಬಿಟ್ಬಿಟ್ಟು ಹೋದ್ರಲ್ಲ, ಬಿಟ್ಬಿಟ್ಟು ಓಡೋದ್ಲಲ್ಲ ಮುಂಡೆ. ಬೊಯ್ದನ ಇದಾರೆ ಆರ್ದನ ಇದ್ದಾರೆ ಅಂತಾರಾದ್ರೂ ಈ ಒಂದ್ಗಳಿಗೆ ಒಂದ್ಗಳಿಗೆ ಇರ್ತಿದ್ದಿಲ್ಲ, ಇನ್ನೊಂದ್ಗಳಿಗೆ ಸಂಸೆ ಸಂಸವು ಹಂಗ ಅನ್ಕೊಂಡು ಅವ್ಳು ಬಂದಷ್ಟು ಸೇರ್ಸ್ಕೋಬೇಕಾಗಿತ್ತಂತ. ಎಂತ ಕೆಲಸ ಮಾಡ್ಕೊಬಿಟ್ಲು ನೋಡು. ಅಯ್ಯೋ, ಅವನಿಗೂ ಫೋನ್ ಮಾಡಿಲ್ಲ ಅಂತ ಕಣವ ಸಾಯ ಮುಂದಾರದಲ್ಲಿ. ಅವನಿಗೂ ಫೋನ್ ಮಾಡಿಬಿಟ್ಟು ನೀನೇನಾರಿಯ ನೀನು ನನ್ನ ಬೇಡ ಅಂದ್ರೆ ನಾನು ಇರಕ್ಕಿಲ್ಲ, ಒಳಗೆ ಆರ್ತೀನಿ ಅಂದ್ಲಂತೆ. ಇವನು ತಮಾಸೆಗೆ ಅನ್ಕೊಂಡು, ಅಯ್ಯೋ ತಮಾಸೆಗೆ ಅನ್ಕೊಂಡಂತೆ ಕಣವ ಇವನು. ತಮಾಸೆಗೆ ಅಂತಾಳೆ, ಎದುರ್ಸಕ್ಕಂತಾಳೆ ಅಂದ್ಬಿಟ್ಟು ಇವನುವೆ ಸತ್ರ ಸಾಯಿದ್ರೆ ಇರು ಅಂದ್ಬಿಟ್ನಂತೆ. ಅಯ್ಯೋ ತೋಡ್ಗಾಲಿ ಇಂಥ ಕೆಲಸ ಮಾಡ್ತಾಳೆ ಅಂತ ಕನ್ಸು ಮನ್ಸಲು ಅನ್ಕೊಂಡಿದ್ದಿಲ್ಲ ಕಣವ. ಮುಂದೆ ಕಾರ್ಯ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಹಾಗಂದೆ ಅಂತವ ಹೇಳ್ದು. ಇವತ್ತು ಈ ಕೆಲಸ ಮಾಡ್ಬಿಟ್ಟು ನಮ್ಮ ಮನೆ ಯಾರು ಮಾಡ್ಬಿಟ್ಟು ಹೊಂಟೋದ್ಲಲ್ಲವ್ವ. ಕೂತ್ಕೋ, ಸತ್ರ ಸಾಯ್ತಾಳತ್ತೆ ಮುಂಡೆ. ಅವಳು ಇರೋಕೆ ಯೋಗ್ಯತೆ ಇಲ್ಲ ಕತೆ, ಹೋದ್ರು ಹೋಯ್ತಾಳೆ ಸುಮ್ಮನೆ. ಯಾಕತ್ತೀನಿ ನೀನು, ಯಾಕತ್ತೀಯ ನೀನು? ಅವಳ ಕೂಡ್ದು ಓಲಿ ಬಿಡು, ಓಲಿ ಬಿಡು. ಅಲ್ಲ ಪ್ರೀತಿಗೆ ಹಣ ಬರ್ಬೋದಿತ್ತ ಆ ಮಕ್ಳಿಗೆ ಆ ಕೂರ್ಸಕ್ಕೆ? ಅವಳಲ್ಲಿರೋ ಮಾನವೀಯತೆ ಬುದ್ಧಿ ಈ ಮುಂಡಕ್ಕೆ ಬರ್ನಿವಲ್ಲ ಎತ್ತು ಮುಂಡೆಗೆ. ಮಕ್ಕಳು ಅಂತ ಒಂದ್ ದಿವಸ ತೊಡೆ ಮ್ಯಾಕ್ ಹಾಕೊಂಡು ಒಂದು ಮುದ್ದು ಸಹಿತ ನೋಡ್ನಿಲ್ಲ. ಆ ಮುಂಡೆ ಇರೋದಕ್ಕೆ ಹೋಗಿದ್ದೆ ಒಳ್ಳೇದಾಯ್ತು, ಸುಮ್ಕಿರು, ಅಳ್ಬೇಡ ನೀನು. ರೀ ಪೊಲೀಸ್ನವ್ರು ಏನಂದ್ರು?
ಏನಂದರು, ಭಾಳ ನೀರು ಪೋರ್ಸಕ್ಕೆ ಬರ್ತದೆ, ಒಟ್ಟಿಗೆ ಬದುಕಿರೋಕೆ ಚಾನ್ಸ್ ಇಲ್ಲ. ಏನವ ಮೀನು ಗೀನು ತಿನ್ಕೊಂಡಿದಾವ ಏನೋ, ಭಾಳ ಮಸ್ಲೆ ಗಿಸ್ಲೆ ಎಲ್ಲ ಜಾಸ್ತಿ ಇದಾವಂತೆ. ಮೀನು ಮಸ್ಲೆ ಬಿಟ್ಟಿರಕ್ಕಿಲ್ಲ ಬಿಡಿ ಅಂದ್ಬಿಟ್ಟಂಗೆ ಅನ್ನಿಲ್ವಾ. ಬಂದೆಲ್ಲ ನೋಡ್ಕೊ ಹೋದ್ರು, ಹೊಳೆ ಮಗ್ಲಲ್ಲೆಲ್ಲವ ದಡದಲ್ಲೆಲ್ಲವ. ಆಮೇಲೆ ಅಲ್ಲಿ ಗಂಟ್ಲು ನೋಡಿದ್ರು ಎಲ್ಲೆಲ್ಲಿ ಇದಾಯ್ತದೆ ಅಂದ್ಬಿಟ್ಟು ಎಲ್ಲೂ ಪತ್ತೆನೇ ಇಲ್ಲಪ್ಪ. ಅದಕ್ಕೆ ಮೊಸಳೆಗಳು ಜಾಸ್ತಿ ಅವೆ, ತಿಂದಾಕ್ಬಿಟ್ಟವೆ ಕತೆ ಬುಡಿ ಅಂತ ಅಂದ್ರಪ್ಪ.
ಅಯ್ಯೋ ಕೊನೆಗೆ ಹೆಣನು ಸಿಗ್ದಂಗೆ ಹೊಂಟೋದ್ಲಲ್ಲ. ಅಯ್ಯೋ ಮಗಳು ಅಂತಾನೆ ನಾನು ಸಾಕಿದ್ದು ಸಲ್ವಿದ್ದು.
ಅದು ಚೆನ್ನಾಗಿ ಸಾಕಿ ಸಲ್ವಿ ಇವತ್ತು ಕಳ್ಕೊಂಡಾಗ ಆಯ್ತಲ್ಲ.
ಓ, ಏನು ಮಾಡೋಕ್ಕಾದದು? ಈಗ ನನಗೆ ಗೊತ್ತಿತ್ತು ಅದು ನನ್ನ ಮಗಲ್ಲ ಅಂತ. ಹಂಗನ್ಕೊಂಡು ನಾನೇನು ಕಡೆಗಂಟನ ಚೆನ್ನಾಗಿ ನೋಡ್ಕೊಂಡಿತ್ತಿಲ್ವಾ? ನಾನು ನೋಡ್ಕೊಂಡಿತ್ತಿಲ್ವೇನೋ ಹೇಳು? ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೆ, ಸಾಕ್ತಿ ಸಲುದೆ. ಬಡತತ್ಗೆ ನೀ ಅನ್ನೋದು ಬರ್ನಿಲ್ಲ. ಏನು ಮಾಡಿ ಬಿಡು, ಇನ್ನೇನು ಮಾಡೋಂಗಿಲ್ಲ. ಅದಕ್ಕೆ ಪೊಲೀಸ್ನವರು ಕೇಳಿದ್ರು ಏನಾಗಿತ್ತು ಏನು ಅಂತ. ಈ ಥರ ಈ ಥರ ಹಿಂಗೆ ಹೊಂಟೋಗಿದ್ಲು, ಹೊಂಟೋಗಿ ಆಲಯ ಒಂದು ತಿಂಗಳು ಮಕ್ಕಳು ಬಿಟ್ಟೋಗಿ ಸುಮಾರು ಒಂದು 6-15 ದಿವಸ ಕಳೆದಿತ್ತು. ಅದಕ್ಕೆ ಈಗ ಬಂದ್ಲು ಅಂದ್ಬಿಟ್ಟು ಮನೇಲಿ ಒಂದೊಂದು ಮಾತು ಒಂದೇ ಅಂತಾರಲ್ವ, ಹಂಗೆ ಬೋದಿದ್ಕೆ ಹಿಂಗೆ ಮಾಡ್ಕೊಂಡವಳೆ ಅಂತ ಅಂದೆ. ಹೋಯ್ತಿದ್ರು ಅವರೇ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಹಿಂಗೆ ಮಾಡ್ಕೊಂಡ್ರೆ ಮಕ್ಕಳು ಹಿಂಗೆ ಬುದ್ಧಿ ಕಲ್ತ್ರೆ ಹೆಂಗೆ ಮಾಡೋದು ಅಂತ ಪಾಪ ಬೇಜಾರು ಮಾಡ್ಕೊತಿದ್ರು. ಹಿಂಗೆ ಹಿಂಗೆ ಬಂದು ಹಿಂಗೆ ಬಿದ್ದದೆ ಹುಡ್ಕೋದು ಹೆಂಗೆ ಅನ್ಕೊಂಡು ಅವರೇ ಒಸಿ ಒಳೆಯ ಏನು ತುಂಬ ಹೋಗದೆ ಅಲ್ಲಿ ಹೆಂಗೆ ಹುಡ್ಕೋರ್ತಾನೆ ಮುಂದೆ ಕೊಟ್ಟಾಗದೆ ಬಿಡು. ಆ ಅಣ್ಣವ್ರು ನೋಡ್ಬೇಕಲ್ಲೇ ಭಾಳ ಮುಂದೆ ಮುಂದಕ್ಕೆ ಮುಂದೆ ಮುಂದೆ ಕೊಟ್ಟೋಗಿತ್ತಂತೆ.
ಬಿದ್ದಿದ್ದು ನೋಡಿದ್ರಂತ ಅಣ್ಣ?
ಹ್ಞೂ, ಬಿದ್ದಿದ್ದು ನೋಡೋರು ತೀರ್ಕೊ ಹೋಗಿದ್ದು ನೋಡವ್ರೆ.
ಅಯ್ಯೋ ಮನಾಳಿ ಮನಾಳಿ ನಮ್ಮ ಮನೆಯ ಮುಳುಗಿಸ್ಬಿಟ್ಲಲ್ಲವ, ಮನೆಯ ಮುಳುಗಿಸ್ಬಿಟ್ಲು ನನ್ನ ಮಗನಿಗೆ. ಮಾಡಬಾರ್ದನ್ನೇ ಮಾಡಿ ಮಕ್ಳಿಗೆ ಮಾಡಬಾರ್ದನ್ನೇ ಮಾಡಿ ಇವತ್ತು ಹೊಂಟೋದ್ಲು ಅವಳೇನೋ, ಅವಳೇನೋ ಹೊಂಟೋದ್ಲು. ಇರೋರ್ ಕತೆ ಏನಪ್ಪ? ಇವತ್ತೆಲ್ಲ ನಾಳೆ ಒಳ್ಳೆ ಬುದ್ಧಿ ಕಲ್ತ್ಕತ್ತಳೆ ಕಲ್ತ್ಕತ್ತಳೆ ಅನ್ಕೊಂಡು ಭಾಳ ಕಾಯ್ತಿದ್ದ ಕನ್ನಡ. ನಿಜವಾಗ್ಲೂ ಬಂದು ಕಾಲಿಗೆ ಬಿದ್ಲು, ತಪ್ಪಾಯ್ತು ಕಣತೆ ಅಂತ. ಹಾಳಾದ ಮುಂಡೆ ನಾನು ಸಂಸ್ಬಿಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಆಯ್ತಿತ್ತೋ ಇಲ್ವೋ. ಒಂದೇ ಸತಿ ಸಂಸಿದ್ರೆ ಮತ್ತೆ ಅವಳಿಗೆ ತಪ್ಪು ಮಾಡಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟಂಗೆ ಆಯ್ತದೆ ಅಂದ್ಬಿಟ್ಟು ನಾನು ಬೋದಿ ಆಡಿ ಇದು ಮಾಡಿದೆ ಕನ್ನಡ. ಓಲಿ ನನ್ಗೆ ಗೊತ್ತಿತ್ತು, ನಾನು ಅಲ್ಲಿ ಬೋದ್ರೆ ಇವಳು ಇಲ್ಲಿ ಬತ್ತಾಳೆ ಮಕ್ಕಳ ತಕೆ ಅಂತ.
ಇಲ್ಲೂ ಬಂದು ಕಾಲು ಹಿಡ್ಕೊಂಡು ಕನಕ ನಮಗೆ ಹಂಗೆಲ್ಲ ಇದು ಮಾಡೋದಲ್ಲ, ಮಕ್ಳು ಬಿಟ್ಟು ಹೋದ್ಲ ಕೋಪಕ್ಕೆ ನಾನುವೇ ಚುಕಾಯಿಸಿ ಮಾತಾಡ್ಬಿಟ್ಟೆ, ಬೋದ್ಬಿಟ್ಟೆ. ಅದಾದಮೇಲೆ ಕಾಲ ಬಿಡ್ನಿಲ್ಲ ಬಿಡು ನೀನು ಅನ್ಕೊಂಡು ನಾನು ಹತ್ತ ಕಾಲು ಬಿಡ್ಸ್ಕೊಂಡು ಅತ್ತಾಗ ಹೋದೆ. ಅದಾದಮೇಲೆ ಇವಳು ಒಳಕ್ಕೆ ಐಕೊಳ್ತಕ್ಕ ಹೋದ್ಲು. ಇಲ್ಲೇ ಇದ್ದೋಳು ಅದು ಯಾವ ಮಾಯದಲ್ಲಿ ಹೋದ್ಲು ಅಂತಲೇ ಗೊತ್ತಿಲ್ಲ. ಆಳ್ಗಡೆ ಸುಮ್ಮನೆ ಇದ್ಬಿಟ್ಟಿದ್ರೆ ಇನ್ನೇನು ಮಾತಾಡ್ತಾನೆ ಇರ್ತಿದ್ವಾ, ಇನ್ನೇನು ಮಾಡೋಕ್ಕಾಗದು ಅಂದ್ಕೊಂಡು ಐಕ್ಳು ಮಕ್ಕಳು ನೋಡಿಲ್ಲ ಕೊನೆಗೂ, ಒಳಕ್ಕೂ ಹೋಗಿಲ್ಲ, ಅಲ್ಲಿ ಪ್ರೀತಿನೂ ಮಾತಾಡ್ಸಿಲ್ಲ, ಐಕ್ಳು ನೋಡಿಲ್ಲ. ಇವಳು ಇಲ್ಲೇ ಕೂತಿದ್ಲು, ನಾನು ಕಡ್ದೆ ಅತ್ತಾಗ ಹೋದೆ, ಇವಳು ಕಡ್ದೆ ಐಕ್ಳು ತಕ್ಕ ಹೋದ್ಲು. ಅದಾದ್ಮೇಲೆ ಸೋಫಾ ಸೆಟ್ ಮೇಲೆ ಕುಂತಿತ್ತು, ಆಳ್ಗಡೆ ಅದು ಯಾವಾಗ ಹೋಯ್ತೋ ಕಾಣೆ.
ಈಗ ಏನಂದ್ರಪ್ಪ, ಏನಂದ್ರು ಈಗ? ಅಯ್ಯೋ ಏನಂದ್ರು ಪೊಲೀಸ್ನವರು? ಹೆಣ ಸಿಕ್ಕದಂತಪ್ಪ.
ಓ, ಕಂಪ್ಲೇಂಟ್ ಕೊಟ್ಟಿವಿ, ಹುಡ್ಕಿದ್ರೆ ಸಿಕ್ಕೋರು ಕೊಡ್ತಾರೆ, ಇನ್ನೇನು ಮಡಿಕೊಂಡು ಉಪ್ಪಿನಕಾಯಿ ಕರ ಕೊಡ್ತಾರೆ. ಆ ಸಿಕ್ಕದೇ ಡೌಟು ಅಂತ ಅವ್ರೆ, ಮಸ್ಲೆಗಳು ಜಾಸ್ತಿ ಹೋಗಿದಾವಂತೆ ಒಳಲಿ. ತೇಲ್ಕ ಹೋಯ್ತತೆ ಕಂದು ಬಿಡವ, ಅದು ಮುಂದೆ ಮುಂದೆ ಕೊಂಟೋಗದೆ ಕತೆ, ಅದು ಸಿಗಕ್ಕಿಲ್ಲ ಕತೆ.
ಅಯ್ಯೋ ಮಕ್ಕಳು ಮಕ್ಕ ನೋಡ್ಕೊಂಡಿರಳಪ್ಪ, ಯಾರು ಹೊಡ್ದ್ರ ಬಡ್ದ್ರ ಅವಳು ಬಂದ ತಕ್ಷಣವ ಮುಂಡೆ ಕ್ವಾಪ ತಕ್ಕಿಲ್ವ ಯಾರಿಗೂ. ಅವಳು ಆಡಿದ್ಕೆ ಅವಳು ಮಾಡಿದ ಮೋಸಕ್ಕೆ ಒಂದು ತಿಂಗಳು ಮಗಿನ ಮಕ್ಕಳ ಬಿಟ್ಬಿಟ್ಟು ಶೂಟಿಂಗ್ ತೆಗಿಯಕ್ಕೆ ಅನ್ಕೊಂಡು ಫೋನ್ ಮಾಡಿದ್ರು ಅಂತ ಓಡಿದ್ಲಲ್ಲ ತೊಡಗಾಲಿ. ಮಾತಾಡ್ಬೇಡ್ದಾಗಿತ್ತ, ಬೋಯ್ಬೇಡ್ದಾಗಿತ್ತ. ಕೊನ್ಗು ಎಡ ಅಂತ ಬುದ್ಧಿ ಕಲ್ತ್ಕೊಂಡು ಎಡ ಅಂತರದಲ್ಲಿ ಹೊಂಟೋದ್ಲಲ್ಲ ಮಗ. ಅಯ್ಯೋ ತೊಡೆ ಮೇಲೆ ಏಳೋಳು, ತೊಡೆ ಮೇಲೆ ಏಳೋಳು. ಯಾವ ಥರದಲ್ಲಿ ಸಾಕಿದ್ವೋ ಸಲ್ವಿದ್ವೋ, ನಡಿನ ಮೇಲಿಂದ ಕೆಳಗೆ ಕೇಳಿಸ್ತಿದ್ದಿಲ್ಲ ನನ್ನ ಮಗನ ಮಗಳು ಅನ್ಕೊಂಡು. ಇವತ್ತು ಕಾಡೆಣಾಗಿ ಹೆಣನು ಸಿಗ್ದಂಗೆ ಹೊಂಟೋದ್ಲಲ್ಲಪ್ಪ, ದುರ್ಬುದ್ಧಿ ಕಲ್ತ್ಕೊಂಡು.
ಅಯ್ಯೋ ಮುಂಡೆಗಂತ ಹಾಕು ದರ್ದ್ರು ಮುಂಡೆ ಎಷ್ಟು ದಿವ್ಸಿನ ಕಾಯ್ಕೊಂಡು ಕುಂತಿದ್ಲು, ಹಿಂಗೆ ಮಾಡಬೇಕು ಅಂತವ. ಹೋಲಿ ಸುಮ್ಕಿರಿ, ಆ ಬಿದ್ದೋಲಿ, ನೀವು ಒಳಕ್ ಹೋಗ್ಬೇಡಿ, ನೀವು ಯಾರು ಒಳಬೇಡಿ. ಆ ಮುಂಡೆಯಿಂದ ಅವಳು ಹೋದ್ಲು. ಯಾಕತ್ತೀರಿ ಯಾಕತ್ತೀರಿ ಅಂತ ನಿಜ ಹೇಳಣ, ಆ ಮುಂಡೆ ನನ್ನ ಕೈ ಸಿಕ್ಕಿದ್ರೆ ನೆನ್ನೆನೆ ಕೊಚ್ಚಕನು. ಅದ್ರ ಬದಲು ಹೋಗಿ ಇವತ್ತು ಒಳಗೆ ಬಿದ್ದವಳೆ, ಒಳ್ಳೇದಾಯ್ತು ಸುಮ್ಕಿರಿ ಅಂತೆ. ಮುಂಡೆ ಇರೋದಕ್ಕೆ ಹೋಗಿದ್ದೆ ಒಳ್ಳೇದಾಯ್ತು. ನೀವೇ ಕಣ್ಣೀರು ಹಾಕಿರಿ, ನೀವು ಅದನ್ನ ಬೇರೆ ದಂಡ ಮಾಡ್ಕೊಂಡಿರೋ ಕಣ್ಣೀರ ಹಾಕ್ಬಿಟ್ಟು ಏನು ಏನು ಅವಳು ಅವಳು ಮಾಡಿರೋ ಸಾಧನೆಗೆ ಕಣ್ಣೀರು ಬೇರೆ ಹಾಕೊಂಡು ಕುತ್ಕೊಳ್ಳಿವ್ರಿ. ಹಂಗಲ್ಲ ಕಣವ, ಒಟ್ಟು ರೇಕಿಲ್ವಾ, ಒಟ್ಟು ರೇಕಿಲ್ವವ್ವ, ಒಟ್ಟು ಉರಿತದೆ ಕಣ್ರೋ, ಇನ್ನೇನು ಮಾಡಂಗಿದದು? ಒಟ್ಟು ಉರಿತದೆ ಇಲ್ಲ ಅಂತಲ್ಲ, ಏನು ಮಾಡಕ್ಕದದು? ಒಟ್ಟು ಉರಿಯಕ್ಕಿಲ್ವ ನನಗೆ ಇವತ್ತು ನನ್ನ ಮೊಮ್ಮಗ, ನನ್ನ ಮಗಳು, ನನ್ನ ಅಳಿಮಯ್ಯ ಕೂಲಿ ನಾಲಿ ಮಾಡಿ ನನ್ನ ಮಗನಿಗೆ ಓದಿಸ್ಬೇಕು ಅನ್ಕೊಂಡು, ಅಯ್ಯೋ ನನ್ನ ಅಳಿಮಯ್ಯ ಸಾಯ ದಿಸ್ಲುವೆ ಸಾಯ ದಿಸ್ಲುವೆ ಕಂಡವರು ಅಲ್ದಲ್ಲೇ ಜೀವ ಬಿಟ್ಟ. ನನ್ನ ಮಗಳು ನನ್ನ ಮಳಿಮಯ್ಯ ಯಾವಾಗಲೂ ಅಯ್ಯೋ ನನ್ನ ನಾವು ಪಟ್ಟು ಕಷ್ಟ ನನ್ನ ಮಗ ಪಡೋದು ಬೇಡ ಅಂದ್ಬಿಟ್ಟು ತಿಕ ಎತ್ಕೊಂಡು ಓಡ್ಸೋ ಕೂಟ್ರು ತಕೊಟ್ರು. 2.5 ಲಕ್ಷ ಕೊಟ್ಟು ನಾವಾರೇ ಕೂಟ್ರಲ್ಲಿ ಓಡಾಡಕ್ಕಿಲ್ಲ, ನನ್ನ ಮಗ ಓಡಾಡ್ಲಿ ಅಂತ ಅಷ್ಟು ಎತ್ತರಕ್ಕಿತ್ತು. ತಗೊಂಡೋಗಿ ಅದನ್ನ ಯಾರಿಗೋ ಗುದಿಸ್ಬಿಟ್ಟು ಅದನ್ನೂ ಇಲ್ದಂಗೆ ಮಾಡ್ದೆ. ಓಸೋಸಿ ಹೊಟ್ಟೆ ಉರ್ಸೋರು ಅನ್ಕೊಬಿಟ್ಟಿದ್ದೀರಾ ನನ್ನ ಮಗಳು ನನ್ನ ಹಳಿ ಮೈನುವೆ ಸಾಯ ಗಂಟ್ಲು ಸಾಯ್ಬೇಕಾದ್ರು ಕಂಡೋರು ಅಲ್ದಲ್ಲಿ ಕೂಲಿ ಮಾಡಿಬಿಟ್ಟು ಸತ್ನಲ್ಲ, ನಮ್ಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ ಹೇಳಿ. ಈ ಮುಂಡೆಗೆ ಏನು ಕಮ್ಮಿ ಮಾಡಿದ್ಲು ನನ್ನ ಮಗಳು ಕೂಲಿ ಮಾಡಿದ್ರು? ಸೊಸೆ ಸೊಸೆ ಅಂತ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ಲಲ್ಲ, ಈ ತೊಡಗಲ್ ಮುಂಡೆಗೆ ಏನಾರು ಕಮ್ಮಿ ಆಗಿತ್ತಾ? ಅವಳು ತಿಕ್ಕಿ ಎತ್ಕೊಂಡು ಅವಳು ಸತ್ಲು ಸುಮ್ಕಿರಿ, ಯಾಕೆ ಕಣ್ಣೀರು ಹಾಕಿರಿ? ಕಣ್ಣೀರು ಯಾಕೆ ಹಾಕಿ ದಂಡ ಮಾಡ್ಕೊಂಡಿರಿ ಕಣ್ಣೀರ? ಸುಮ್ನಿರಿ. ಅಯ್ಯೋ ಹಂಗಲ್ಲ ಕಣವ್ವ, ಸಾಕಿ ಸಲ್ವಿ ಇವತ್ತು ಎಡ ಹತ್ರದಲ್ಲಿ ಹೋದ್ಲಲ್ಲ ಕಾಡೆಡಾಗಿ, ಒಟ್ಟು ರೇಕಿಲ್ವ ನಮಗೆ. ಅಯ್ಯೋ ಮಗ, ದುಡ್ಡು ಕಾಸು ಹೋದ್ರು ಹೋಯ್ತದೆ, ಕೊಟ್ಬಿಟ್ಟು ಎಡನಾರು ಹುಡ್ಕ್ಸತ್ತಾಗೆ ನಿಮ್ದೇ ಗೊಪ್ಪನಾರು ಮಾಡದ.
ಏನು ಹುಡ್ಕರ್ವ ಹೇಳಿಲ್ವ ಅವರು? ಆಯ್ಕಿಲ್ಲ, ಈ ನೀರಲ್ಲಿ ಹುಡ್ಕಕ್ಕೆ ಆಯ್ಕಿಲ್ಲ, ಅದು ಇರೋಕ್ಕೂ ಇಲ್ಲ ಬಿಡಿ. ಮೊಸಳೆಗಳು ಭಾಳ ಈಗ ಒಂದು 3-4 ದಿವಸದಿಂದನೂ ಅದು ಅದು ಯಾರ ಕೈಗೋ ಮಳೆ ಒಂದು ಮೊಸಳೆ ನೋಡೋದಂತೆ. ಅಲ್ಲಿ ಬಿದ್ದೋಳಲ್ಲ ಆ ಜಾಗದಿಂದ ಒಂಚೂರು ಅತ್ತಾಗಿ ಅಲ್ಲಿ ಇಲ್ಲೇ ಗಾಪ್ಕಂತ ತಿನ್ಕೊಬಿಟ್ಟದೆ ಕತೆ ಬಿಡು. ಮೊಸಳೆ ಮೀನುಗಳೆಲ್ಲ ಕವ್ರಾಕಬಿಟ್ಟಿರ್ತವೆ ಕತೆ.
ಅಯ್ಯೋ ದೇವ್ರೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.